ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಲಗ್ನದಿಂದ ಐದನೇ ಸ್ಥಾನ ಅಂದರೆ ಐದನೇ ಭಾವದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಐದನೇ ಸ್ಥಾನವು ಸಂತಾನದ ಸ್ಥಾನವಾಗಿದ್ದು, ಜಾತಕನಿಗೆ ಹುಟ್ಟುವ ಪುತ್ರರು, ಮಕ್ಕಳ ಯೋಗ, ಹೆಣ್ಣು ಮತ್ತು ಗಂಡು ಸಂತತಿ, ಜಾತಕನ ಬಲಕೆನ್ನೆ, ಹೃದಯದ ಬಲಭಾಗ, ಬಲ ಮೊಣಕಾಲು, ಯಂತ್ರಗಳು, ತಂತ್ರಗಳು, ಪದವಿ ಪಡೆದುಕೊಳ್ಳುವ ಸ್ಥಿತಿ, ಕುಟುಂಬದ ಕುಲದೈವ, ಅನುಷ್ಠಾನ ಮಾಡುವ ಧರ್ಮ, ಪೂರ್ವ ಪುಣ್ಯದ ಫಲ, ಮಾಡುವ ಸೇವೆಗಳು, ಬುದ್ಧಿವಂತಿಕೆ, ಬುದ್ಧಿಚಾತುರ್ಯ, ಬುದ್ಧಿಶಕ್ತಿ, ಸೋದರ ಮಾವ, ಒಳ್ಳೆಯ ಚಿಂತನೆ, ಮಾಡುವ ಸಾಧನೆ, ಗ್ರಂಥಗಳನ್ನು ಬರೆಯುವುದು, ದೊಡ್ಡವರ ಮೇಲಿರುವ ಭಕ್ತಿ, ಜ್ಞಾಪಕ ಶಕ್ತಿ, ಮಂತ್ರಿಗಳ ಪದವಿ ವಹಿಸುವ ಸಾಮರ್ಥ್ಯ, ನಡವಳಿಕೆ, ಒಳ್ಳೆಯ ಮನಸ್ಸು, ಕಲೆಗಳಲ್ಲಿ ಜ್ಞಾನ, ಪಿತ್ರಾರ್ಜಿತವಾದಂಥ ಆಸ್ತಿ, ಪತಿ ಪತ್ನಿಯಿಂದ ಉಂಟಾಗುವ ಅದೃಷ್ಟ, ಒಂದು ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವ ಸಾಮರ್ಥ್ಯ, ಕತೆಗಳನ್ನು ಬರೆಯುವುದು, ಗ್ರಂಥಗಳನ್ನು ಬರೆಯುವುದು, ವ್ಯಾಪಾರದಲ್ಲಿ ತೊಡಗಿಸಿಕೊಳ್ಳುವುದು, ಪ್ರೀತಿಯಿಂದ ಮಮಕಾರದಿಂದ ಇರುವುದು, ಮಂತ್ರಸಿದ್ಧಿ, ಧಾನ್ಯಗಳನ್ನು ದಾನ ಮಾಡುವುದು, ಇನ್ನೊಬ್ಬರ ಬಗ್ಗೆ ವಿಮರ್ಶೆ ಮಾಡುವ ಸಾಮರ್ಥ್ಯ, ಹೊಟ್ಟೆ, ಅತ್ತೆ, ಕೀರ್ತಿ, ಗೌರವ, ತಂದೆಯ ತಂದೆ, ಸಂತತಿ, ಮಂತ್ರೋಪದೇಶ, ವೇದಾಭ್ಯಾಸ, ನೀತಿಶಾಸ್ತ್ರ, ಮಂತ್ರಾಲೋಚನೆ, ಪುರಾಣ, ಇತಿಹಾಸ, ಪತ್ರಿಕೆ, ಶುಭವಾರ್ತೆ, ತಂದೆಯ ತಂದೆ, ಮಾವ, ಅತ್ತೆ, ವಿದ್ಯಾ, ಪ್ರಸಂಗ, ಸಂಗೀತದ ಸಾಮಗ್ರಿಗಳ ಬಗ್ಗೆ ಐದನೇ ಸ್ಥಾನದಿಂದ ತಿಳಿದುಕೊಳ್ಳಬಹುದಾಗಿದೆ.